ಚೇಳೂರು ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಗೆರಿಗೆ ಪಾಳ್ಯದಲ್ಲಿ ಪತ್ನಿಯ ಮೇಲೆ ಶಂಕೆಯಿಂದ ಪತಿಯೇ ಕೊಲೆ ಮಾಡಿರುವ ಘಟನೆ ನಡೆದಿದೆ ಇಪ್ಪತ್ತೈದು ವರ್ಷದ ಬಾಲು ಎಂಬಾತ ತನ್ನ ಪತ್ನಿಯನ್ನ ಕೊಲೆ ಮಾಡಿದ ಕ್ರೂರ ಪತಿಯಾಗಿದ್ದು ನಾಲ್ಕು ವರ್ಷಗಳ ಹಿಂದೆ ಮುಸ್ಲಿಂ ಯುವತಿ ದಿಲ್ಶಾದ್ ಎಂಬ ಆಕೆಯನ್ನು ಪ್ರೀತಿಸಿ ಬಾಲು ಮದುವೆಯಾಗಿದ್ದ ಅಂತ ಬಂದಿದೆ ಚಾಲಕನಾಗಿ ಕೆಲಸ ಮಾಡಿಕೊಂಡು ಜೀವನ ನಡೆಸುತ್ತಿದ್ದ ಬಾಲು ಪತ್ನಿಯ ಮೇಲೆ ಶಂಕೆಯಿಂದ ಕೊಲೆ ಮಾಡಿರುವುದಾಗಿ ಪೊಲೀಸರು ಶಂಕೆ ವ್ಯಕ್ತಪಡಿಸಿದ್ದಾರೆ ಹೆಂಡತಿಯ ಮೇಲೆ ಅನುಮಾನಗೊಂಡು ಕಳೆದ ರಾತ್ರಿ ಆರೋಪಿ ಬಾಲು ಪತ್ನಿ ದಿಲ್ಶಾದ್ ಅಲಿಯಾಸ್ ಕವಿತಾಳನ ರಾಡ್ನಿಂದ ಹೊಡೆದು ತಾನೇ ಚೇಳೂರು ಸರ್ಕಾರಿ ಆಸ್ಪತ್ರೆಗೆ ಕರೆದೊಯ್ದು ಪ್ರಥಮ ಚಿಕಿತ್ಸೆ ಕೊಡಿಸಿದ್ದಾನೆ ನಂತರ ಮನೆಗೆ ಬಂದಿದ್ದು ಹೆಂಡತಿ ದಿಲ್ಶಾದ್ ಅಲಿಯಾಸ್ ಕವಿತಾ ಪ್ರಜ್ಞಾಹೀನ ಸ್ಥಿತಿಯಲ್ಲಿದ್ದು ಆಕೆಯನ್ನು ಆಂಬುಲೆನ್ಸ್ನಲ್ಲಿ ಬಾಗೇಪಲ್ಲಿ ಸರ್ಕಾರಿ ಆಸ್ಪತ್ರೆಗೆ ಕರೆದುಕೊಂಡು ಹೋಗಿದ್ದು ಅಲ್ಲಿನ ವೈದ್ಯರು ಮೃತಪಟ್ಟಿರೋದಾಗಿ ದೃಢೀಕರಿಸಿದ್ದಾರೆ ಅಂತ ತಿಳಿದು ಬಂದಿದೆ ನಂತರ ಅಲ್ಲಿಯೇ ಇದ್ದ ವೈದ್ಯರು ಸ್ಥಳೀಯ ಪೊಲೀಸರಿಗೆ ಮಾಹಿತಿ ನೀಡಿದ್ದು ಪೊಲೀಸರು ಆರೋಪಿ ಬಾಲೂನನ್ನು ವಶಕ್ಕೆ ಪಡೆದಿದ್ದಾರೆ ಅಂತ ತಿಳಿದು ಬಂದಿದೆ ಗಂಡನಿಂದ ಕೊಲಿಯಾದ ದಿಲ್ಶಾದ್ ಅಲಿಯಾಸ್ ಕವಿತಾಗೆ ಇಪ್ಪತ್ತೆರಡು ವರ್ಷ ವಯಸ್ಸಾಗಿದ್ದು ಸದ್ಯ ದಿಲ್ಶಾದ್ ಅಲಿಯಾಸ್ ಕವಿತಾ ಪಾರ್ಥಿವ ಶರೀರವನ್ನು ಮರಣೋತ್ತರ ಪರೀಕ್ಷೆಗೆ ಕಳಿಸಲಾಗಿದೆ ಏನು ಗಂಡನಿಂದ ಕೊಲೆಯಾದ ದಿಲ್ಶಾದ್ ಬಾಲನನ್ನ ಮದುವೆಯಾದ ನಂತರ ಹೆಸರನ್ನ ಕವಿತಾ ಅಂತ ಬದಲಿಸ್ಕೊಂಡಿದ್ದು ದಿಲ್ಶಾದ್ ಅಲಿಯಾಸ್ ಕವಿತಾ ಮತ್ತು ಬಾಲು ದಂಪತಿಗೆ ಎರಡು ವರ್ಷ ಹಾಗೂ ಒಂದೂವರೆ ವರ್ಷದ ಇಬ್ಬರು ಹೆಣ್ಮಕ್ಕಳಿದ್ದಾರೆ ನಾಕು ತೊಂದರೆ ಗಂಟಲು ಹಾಸ್ಪಿಟಲ್ ಹಾಸ್ಪಿಟ್ಲಿಗೆ ಬೇಯಿಸ್ತೀನಿ ಆಸ್ಪೆಟ್ಲಂತೀರಿಯಾ ಇದೆ ಗುಂಡು ಹಾಸ್ಪಿಟಲ್ ಬೀಳ್ಕೊಂಡು ತಮ್ಮೆಂಟ್ ಜಾಸ್ತೀವಿ ಮಲ್ಲಾ ಹೋಗ್ತಿದೆ ಐತ ನನಗೆ మళ్ళీ పెంచుకొని రమ్మని హాస్పిటల్ కట్టి మళ్ళా కొన్ని అంబులెన్స్ బుక్ చేసుకొని అంబులెన్స్లో తీసుకొని బాగా పెళ్ళింది బాగా పెళ్ళి ఎట్లెట్లు కొట్టి ఎట్టుగా కొట్టినడు మేము ఇప్పుడు తప్పు పని చేస్తా సార్ అని పోతున్నాం మళ్ళీ ముందట్టినాక దండి చిన్నాము ముందట్నాకుండా ఇప్పుడు మళ్ళీ ఈ పని చేసినానికి కొట్టిండదు నిర్దేశం అని చెప్పి రాయిచ్చిన్నాం

ಕೊಲೆಯಾದ ಗೆರಗಿರೆಡ್ಡಿ ಪಾಳಿಯಾದ ಸ್ಥಳಕ್ಕೆ ಚಿಕ್ಕಬಳ್ಳಾಪುರ ಡಿವೈಎಸ್ಪಿ ಶಿವಕುಮಾರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ ಸದ್ಯ ಕೊಲೆ ಮಾಡಿರುವ ಆರೋಪದ ಮೇಲೆ ಬಾಲುನನ ವಶಕ್ಕೆ ಪಡೆದಿರುವ ಚೇಳೂರು ಪೊಲೀಸರು ಪ್ರಕರಣ ದಾಖಲಿಸಿಕೊಂಡು ತನಿಖೆ ಮುಂದುವರೆಸಿದ್ದಾರೆ